ಎಲ್ಲರಿಗೂ ನಮಸ್ಕಾರ. ನಾನು Shankar Bhat, YouTube channel Horatada Amrutha.
ಮುಂಬೈನಲ್ಲಿರುವ ಸಲ್ಮಾನ್ ಖಾನ್ ಅವರ ನಿವಾಸದ ಮೇಲೆ ಆಘಾತಕಾರಿ ದಾಳಿ ನಡೆದ ಕೆಲವೇ ಗಂಟೆಗಳ ನಂತರ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನ ಭಾಗವೆಂದು ಹೇಳಲಾದ ಅನ್ಮೋಲ್ ಬಿಷ್ಣೋಯ್ ಎಂಬಾತ ದಾಳಿಯ ಹೊಣೆ ವಹಿಸಿಕೊಂಡಿದ್ದಾನೆ. ತನ್ನ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ನಲ್ಲಿ ಟಿಪ್ಪಣಿ ಬರೆದಿದ್ದು, ದಾಳಿಯು ಕೇವಲ ಟ್ರೈಲರ್ ಮತ್ತು ಮುಂದಿನ ಬಾರಿ ನಟನ ನಿವಾಸದ ಗೋಡೆಗಳ ಮೇಲೆ ಗುಂಡು ಹಾರಿಸಲಾಗುವುದಿಲ್ಲ ಅಂತ ಹೇಳಿದ್ದಾನೆ. ಅನ್ಮೋಲ್ ಬಿಷ್ಣೋಯ್ ಫೇಸ್ಬುಕ್ ಪೋಸ್ಟ್ನಲ್ಲಿ, ಸಲ್ಮಾನ್ ಖಾನ್, ನಿಮಗೆ ಟ್ರೈಲರ್ ತೋರಿಸಲು ನಾವು ಇದನ್ನ ಮಾಡಿದ್ದೇವೆ. ನಮ್ಮ ಶಕ್ತಿಯ ಕಲ್ಪನೆಯನ್ನ ನೀವು ಪಡೆದಿದ್ದೀರಿ ಮತ್ತು ನಮ್ಮನ್ನ ಪರೀಕ್ಷಿಸಬೇಡಿ. ಇದು ನಿಮಗೆ ಮೊದಲ ಮತ್ತು ಕೊನೆಯ ಎಚ್ಚರಿಕೆಯಾಗಿದೆ. ಇದರ ನಂತರ ಗೋಡೆಗಳ ಮೇಲೆ ಅಥವಾ ಯಾವುದೋ ಖಾಲಿ ಮನೆಯ ಮೇಲೆ ಗುಂಡು ಹಾರಿಸಲಾಗುವುದಿಲ್ಲ ಅಂತ ಹೇಳಿದ್ದಾನೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.